ಕೃಷ್ಣ
ಯಾರಿಗೆ ಹೊಡೆದದ್ದು ಎಲ್ಲಿಗೆ ತಾಗಿತು ಅಂದೆ?
ಅದೇ ಗೊತ್ತಿಲ್ಲದವರ ಮುಂದೆ ಕತೆ ಹೇಳುವುದು ಕೃಷ್ಣ ಕಷ್ಟ, ಬಹಳ ಕಷ್ಟ.
ತುಂಬ ಕತೆ ಇದ್ದಾಗ ಯಾವ ಕತೆ ಅಂತ ಗೊತ್ತು ಮಾಡಿಸು ಅಂದದ್ದು ನಾನು.
ಹಾಗಂತ ಎಲ್ಲ ಗೊತ್ತಿದ್ದವರಲ್ಲಿಯೂ ಒಂದನ್ನು ಮಾತ್ರ ಎತ್ತಿ ಆಡಿ ವಿಸ್ತರಿಸುವುದು ತುಂಬ ಕಷ್ಟ. ಯಾಕೆ? ಬಹಳ ಗೊತ್ತಿರ್ತದೆ ನೋಡವರಿಗೆ.
ಇಲ್ಲಿ ಯಾರಿಗೆ ಗೊತ್ತು ಅಂತಲ್ಲ, ನಾನು ಪ್ರಯತ್ನಿಸ್ತಾ ಇರುವುದು ನಿನ್ನ ನೋವನ್ನು ಗೊತ್ತು ಮಾಡಿಕೊಂಡು ಅದನ್ನು ಉಪಶಮನಗೊಳಿಸಬೇಕು ಅಂತ. ಈಗ ಸಾವು ಸರಿ ಅಂತಲ್ಲ, ಸಾವು ಅನಿವಾರ್ಯ ಅಂತ ಮನವರಿಕೆ ಆದರೆ, ನಾನು ಯಾಕಿದನ್ನು ಹೇಳ್ತೇನೆ ಅಂದರೆ, ನಮಗೆ ಹಿರಿಯರಾದವರ ಸಾವು ಯಾವಾಗಲೂ ಸಹನೀಯವಲ್ಲ. ಅದು ಸಹ್ಯ ಅಂತ ಬಲಾತ್ಕಾರದಿಂದ ಆಗುವುದು ಯಾವಾಗ? ಪೂರ್ಣ ಆಯುಸ್ಸನ್ನು ಕಳೆದು ದೈನ್ಯವಿರಹಿತವಾಗಿ ದೈವಾನುಗ್ರಹದಿಂದ ಸಂಭವಿಸಿದಂತೆ ಆ ಸಾವು ಸಂಭವಿಸಿದೆ ಅಂತ ನಮ್ಮ ಮನಸ್ಸಿಗೆ ದೃಢವಾದಾಗ ಆ ಸಾವಾದರೂ ಎಲ್ಲಿಗೋ ಸಹ್ಯ ಅಂತ ಆಗಿಬಿಡ್ತದೆ. ಅದಲ್ಲದಿದ್ದರೆ ಈಗೊಂದು ಅಕಾಲ ಮರಣ ಆಗ್ತದೆ ಒಂದು ಮನೆಯಲ್ಲಿ, ಅದು ಎಷ್ಟೋ ಕಾಲದ ತನಕ ಬಾಧಿಸ್ತದೆ. ಇದು ಸಹ್ಯ ಅಂತ ಮಾಡುವುದಕ್ಕೆ ಹೊರಟದ್ದಲ್ಲ, ಇದೇ ಸರಿಯಾದದ್ದರಿಂದ ಸಹಿಸದಲ್ಲದೆ ಬೇರೆ ಮಾರ್ಗ ಇಲ್ಲ ಅಂತ ಹೇಳುವುದಕ್ಕೆ ಹೊರಟದ್ದಷ್ಟೇ.
ಅದೇ
ಅಷ್ಟಾದರೆ ಸಾಕು, ನನ್ನ ಮಾತಿಗೆ ಬೇರೆ ಉದ್ದೇಶ ಇಲ್ಲ.
ಸಂಕಟ ಹೆಚ್ಚಾಗುವುದು ಅದೇ. ಇದು ಅನಿವಾರ್ಯ ಆಗಿ ಹೋಯಿತು ಅಂತಾದರೂ ಅಷ್ಟಕ್ಕಷ್ಟಕ್ಕೆ ಸಮಾಧಾನ ಆಗುತ್ತಿತ್ತೋ ಏನೋ, ಇದು ಸರಿಯಾದದ್ದು ಅಂತ ಹೇಳುವುದೇ ಸಂಕಟ ಹೆಚ್ಚಾಗುವುದಕ್ಕೆ ಕಾರಣ. ಕೃಷ್ಣ,
ಓ,
ಸ್ವಜನರ ಹತ್ಯೆಯನ್ನು ಕಂಡು ಕೇವಲ ಆ ಸಂಕಟದಿಂದ ಕಣ್ಣೀರಿಳಿಸುವ ಗಾಂಧಾರಿ ಇವಳು ಹೌದು ಅಂತಾದರೆ, ಸತ್ತು ಬಿದ್ದ 18 ಅಕ್ಷೋಹಿಣಿಗೆ ಕಣ್ಣೀರಿಳಿಸುವುದಕ್ಕೆ ಮತ್ತೆ 18 ಅಕ್ಷೋಹಿಣಿ ಹೆಂಗಸರು ರೋದನ ಮಾಡ್ತಾ ಇದ್ದಾರೆ. ಅವರೆಲ್ಲರ ಎದುರಿಗೆ ನಿಂತು ಕೃಷ್ಣ ಉತ್ತರ ಕೊಡ್ಲಿಕ್ಕಿಲ್ಲ, ಉತ್ತರ ಕೊಡುವವನು ಅಲ್ಲ, ಕೊಡಬೇಕಾದ್ದು ಇಲ್ಲ. ಗಾಂಧಾರಿ ಎದುರಿಗೆ ನಿಂತು ಉತ್ತರ ಕೊಡ್ತಾನೆ ಯಾಕೆ ಕೃಷ್ಣ ಅಂತ ಕೇಳಿದರೆ, ಸ್ವಜನರು ಎಂಬ ವ್ಯಾಪ್ತಿಯಲ್ಲಿ ನೀ ನಿನ್ನ ಅರ್ಜುನನಿಗೆ ಸ್ವಜನರು ಅಂತ ಏನು ಹೇಳಿದೆಯೋ ಆ ಎಲ್ಲ ನೆಲೆಯಲ್ಲಿ ಗಾಂಧಾರಿ ದೃಢವಾಗಿ ನಿಂತಿದ್ದಾಳೆ. ಆದ್ದರಿಂದಲೇ ನನ್ನ ಕಣ್ಣೀರ ಬಗ್ಗೆ ಮಾತ್ರ ಚಿಂತಿಸುವುದಲ್ಲ, ನಾ ಕುಂತಿಯ ಕಣ್ಣೀರನ್ನು ಒರೆಸಿ ನನ್ನ ಬಳಿಯಲ್ಲಿ ಕುಳ್ಳಿರಿಸಿಕೊಂಡಿದ್ದೇನೆ. ದ್ರೌಪದಿಯ ಸಿರಿಮುಡಿ ಕಟ್ಟಲ್ಪಟ್ಟಿತೋ ಮಗಳೇ, ನೀ ರೋದನ ಮಾಡಬೇಡ, ಇದು ಅನಿವಾರ್ಯ ಅಂತ ಅವರಿಗೆ ಆಡಿದ ಗಾಂಧಾರಿ ಕೃಷ್ಣನಲ್ಲಿ ಕೇಳುವುದಕ್ಕೆ ತೊಡಗಿದ್ದು. ಕೃಷ್ಣ,
ಅರ್ಜುನನನ್ನು ಭಾವ ಅಂದ ನಾಲಗೆ, ದ್ರೌಪದಿಯನ್ನು ತಂಗಿ ಅಂದ ನಾಲಗೆ, ಕುಂತಿದೇವಿಯನ್ನು ಅತ್ತೆ ಅಂತ ಕರೆದು ಅಳುವರಸಿದಂತಹ ನನ್ನ ನಾಲಗೆ, ಅದಕ್ಕೆ ಅಲ್ವಮ್ಮ ನಿನ್ನನ್ನು ಅಮ್ಮ ಅಂದದ್ದು, ನಿನ್ನನ್ನು ಹೊರಗಿನವಳು ಅಂತ ನೋಡಿ ಅಲ್ಲಾಡಿದ್ದು.
ಗಾಂಧಾರಿಗೆ ನಾ ಮತ್ತೆ ಸತ್ತು ಬಿದ್ದ ಹೆಣದಲ್ಲಿ ನನ್ನವರು ಅವರು ಅಂತ ನಾ ಭೇದ ಮಾಡಿದ್ದಿಲ್ಲಲ್ಲ ಕೃಷ್ಣ, ಆದ್ದರಿಂದಲೇ ನಾನು ಆಡುವುದಕ್ಕೆ ತೊಡಗಿದ್ದು.
ಅವ ಯಾರು ಹೆತ್ತ ಮಗ ಕೃಷ್ಣ?
ಯಾರು?
ಕರ್ಣ. ನನಗೆ ಮಗನಿಗಿಂತ ಹೆಚ್ಚು ಪ್ರಿಯನಾಗಿ ಬಿಟ್ನಲ್ಲ.
ಮತ್ತೆ ಯಾರು ಹೆತ್ತರೇನು, ನಿನಗೆ ಮಗನಿಗಿಂತ ಹೆಚ್ಚಾಗಿದ್ದಾನಲ್ಲ.
ಹೌದು.
ಅಂದರೆ ನಾನು ಹಾಗೆಲ್ಲ ಹೇಳಿದ್ದು, ಧೃತರಾಷ್ಟ್ರ ಭೂಪತಿ, ನೀನು ರಾಣಿ. ಭೂಪತಿ ಪಿತೃತುಲ್ಯನಾಗಿ ಪಾಲಿಸಬೇಕಾದವನು, ನೀನು ಮಾತೃವಿನ ಸ್ಥಾನದಲ್ಲಿ ಸಾಮ್ರಾಜ್ಯಕ್ಕಿದ್ದವಳು. ಈಗ ತಾಯಿಯೇ ಬಿಟ್ಟ ಮಗುವಾದರೂ ರಾಜ್ಯಕ್ಕೆ ತಾಯಿಯಾದವಳ ಮಡಿಲು ಸೇರಿದ್ದಾನೆ ಅಂತಾದರೆ ಮತ್ತೆ ಅನಾಥ ಅಲ್ವಲ್ಲ, ಅದಕ್ಕೆ ಹೇಳಿದ್ದು.
ಈ ಪ್ರಶ್ನೆಗೆ ಇದಕ್ಕಿಂತ ಹೆಚ್ಚಿನ ಉತ್ತರ ನಿನ್ನಿಂದ ನನಗೆ ನಿರೀಕ್ಷೆಯೇ ಇಲ್ಲ.
ಹಾ ಸರಿ, ಆಗಲಿ, ನಿನ್ನ ನಿರೀಕ್ಷೆಯಂತೆ ಒಂದು ಉತ್ತರ ಆದರೂ ಕೊಟ್ಟನಲ್ಲ.
ಯಾಕೆ ಗೊತ್ತೋ? ಅರ್ಜುನನೇ ಕೇಳಿದ್ನಂತೆ, ವ್ಯಾಸದೃಷ್ಟಿ ಹೇಳಿದ್ದದು. ಅರ್ಜುನನೇ ಕೇಳಿದ್ನಂತೆ, ಇವ ಯಾರು ಇವ ಯಾರು ಅಂತ.
ನಾನೇನು ಹೇಳಿದ್ದೆ ಅಂತ ಹೇಳಿದ್ರ?
ಅಲ್ಲ, ನನಗೆ ಅವ ನೀ ಏನು ಹೇಳಿದೆ ಅಂತಲೂ ಹೇಳಿದ್ದಾನೆ, ಅದಲ್ಲ ವಿಷಯ. ಆಗ ನೀನು ಗಾಂಧಾರಿ ಹೆತ್ತ ಮಗ ಅಂತ ಹೇಳಲಿಲ್ಲಲ್ಲ ಈಗ ವ್ಯಾಖ್ಯಾನ ಮಾಡಿದ ಹಾಗೆ.
ಹಾಂ, ನಾನು ಹೇಳಿದ್ದು ಅವನಿಗೆ ಅರ್ಥ ಆದ್ದು ಹೇಗೆ ಗೊತ್ತೋ? ಕುಂತಿಯೇ ಹೆತ್ತ ಮಗ ಆದರೂ ಕಡಿದುಕೊಳ್ಳಬೇಕು ಅಂದದ್ದು.
ಹೌದು, ಅದೇ
ಗಾಂಧಾರಿ ಹೆತ್ತ ಮಗ ಅಲ್ಲ, ನಿನ್ನಮ್ಮ ಕುಂತಿಯೇ ಹೆತ್ತ ಮಗನಾದರೂ ಅವನನ್ನು ಕಡಿದುಕೊಳ್ಳಬೇಕು ಅಂತ ಆಡಿದ
ಕೃಷ್ಣ. ಪಾಂಡವರು ಇಷ್ಟನ್ನು ಮಾಡಿದ್ರು ಯಾಕೆ ಗೊತ್ತೋ ಕೃಷ್ಣ? ಅವರು ಯಾರೂ ಕುಂತಿ ಹೆತ್ತ ಮಕ್ಕಳಾಗಿ ಮಾಡಲಿಲ್ವೋ, ಕೃಷ್ಣ ಹೊತ್ತ ಮಕ್ಕಳಾದ್ದರಿಂದ ಇದಿಷ್ಟನ್ನು ಮಾಡಿದರು.
ಅಲ್ಲ.
ಇದಿಷ್ಟೂ ವ್ಯಾಖ್ಯಾನದಿಂದ ಅರ್ಥ ಆಗುವ ತಾತ್ಪರ್ಯ ಇದು ಮಾತ್ರ ಕೃಷ್ಣ. ಇಲ್ಲದಿದ್ದರೆ
ಕೃಷ್ಣ ಹೊರುವುದಕ್ಕೆ ಕಾರಣವಾದದ್ದು ಹೆತ್ತ ಕುಂತಿಯೇ 5 ಮಕ್ಕಳನ್ನು ಹೊತ್ತು ನನ್ನ ಮಡಿಲಿಗೆ ಹಾಕಿದ್ದರಿಂದ ಕೃಷ್ಣ ಹೊತ್ತ.
ಹೌದು.
ಆದ್ದರಿಂದಲೇ ಕುಂತಿಯೇ ಹೆತ್ತ ಮಕ್ಕಳೆಲ್ಲಾದರೂ ದಾರಿ ಬಿಟ್ಟರೆ, ದಾರಿ ತಪ್ಪಿದರೆ, ಕುಂತಿಯ ನಿಯತಿಯನ್ನು ನಿಯಂತ್ರಣವನ್ನು ಮೀರಿದ ಮಗನಾದಿ ತಪ್ಪು ಮಾಡುವ ಸಾಧ್ಯತೆ ಉಂಟಲ್ಲ, ಹಾಗಿದ್ದವನಾದರೂ ಕೂಡ ಕೊಲ್ಲುವುದಕ್ಕೆ ಯೋಗ್ಯ ವಧ್ಯ ಅಂದೆ.
ಕೃಷ್ಣ ಕೃಷ್ಣ ಹೊತ್ತದ್ಯಾಕೆ? ಕುಂತಿ ನಿನ್ನ ಬುಡದಲ್ಲಿ ತಾ ಹೆತ್ತ ಮಕ್ಕಳನ್ನು ಇಟ್ಟದ್ರಿಂದ ಅಲ್ವಾ?
ಹೌದು.
ಈ ತಾಯಂದಿರ ಬಸಿರಿನಲ್ಲಿ ಮಕ್ಕಳನ್ನು ಇಡುವವರು ಯಾರು ಕೃಷ್ಣ? ಈ ತಾಯಂದಿರ ಬಸಿರುಂಟಲ್ಲ, ಅಲ್ಲಿ ಈ ಮಕ್ಕಳನ್ನು ಇಡುವವರು ಯಾರು? ಕುಂತಿಯ ಬಸಿರಿನಲ್ಲಿ ಈ ಮಕ್ಕಳನ್ನು ಇಟ್ಟವರು ಯಾರು?
ಬಸಿರಿನಲ್ಲಿ ಸ್ಥಳ ಮಾಡಿಕೊಡುವುದು ತಾಯಿಯ ಕರ್ಮ, ಅಲ್ಲಿ ಹೊಕ್ಕು ನೆಲೆಯಾಗುವುದು ಮಕ್ಕಳ ಕರ್ಮ.
ದೈವ ಮಾಯೆ,
ಅದನ್ನು ಮಾಡಿಸುವುದಕ್ಕೆ ದೈವ ಮಾಯೆ ಅಂತ ಹೆಸರು.
ಎಲ್ಲ ಕರ್ಮ ಅಲ್ವ ಕೃಷ್ಣ?
ಸಂಯೋಜನೆ ಅಂತಲ್ಲ, ಅದು ದೈವ.
ಹೌದಪ್ಪ. ಹಿಡಿದ ಗುರಿ ಎಲ್ಲಿಯವರೆಗೆ? ದ್ರೋಣರಂತವರಾಡ್ತಾರೆ, ಆ ಲಕ್ಷ್ಯ ಭೇದನದಲ್ಲಿ ಮೀರಿದವರಿಲ್ಲ ಕರ್ಣನನ್ನು. ಸರ್ಪಮುಖಿ ಸರಳನ್ನು ಪಾರ್ಥನ ಕಂಠಕ್ಕೆ ಗುರಿಯಾಗಿ ನಿಲ್ಲಿಸಿದ ಕಾಲಕ್ಕೆ ಸುಯೋಧನನ ತೊಡೆಯ ಬಗೆಗೆ ವ್ಯಾಖ್ಯಾನ ಮಾಡುವಾಗ ನೀನು ಆಡಿದೆ, ಅದು ಅದಕ್ಕಾಗಿಯೇ ಇದ್ದ ತೊಡೆಯಾಗಿತ್ತು. ಆದರೆ ಹಿಡಿದ ಬಾಣಕ್ಕೆ ಹೀಗೆ ಪ್ರಯೋಗ ಮಾಡುವುದಲ್ಲ ಎಂಬ ಸೂಚನೆಯೂ ಬಂತು ಶಲ್ಯರಿಂದ. ಆದರೂ ನಾವಿಂದು ಅಧರ್ಮದಲ್ಲಿ ಅಡಿಯಿಡುವ ಮನಸ್ಸನ್ನು ಮಾಡುವುದಿಲ್ಲ, ದ್ವೈರಥ ಯುದ್ಧ ಎಂಬ ಧರ್ಮಕ್ಕೆ ಬದ್ಧನಾಗಿ. ನನಗೀಗ ಏನನ್ನಿಸುವುದಕ್ಕೆ ತೊಡಗಿದೆ ಗೊತ್ತಾ ಕೃಷ್ಣ?
ಏನು ಏನು?
ಈ ಪ್ರಪಂಚದ ಜನರ ಮನಸ್ಥಿತಿಯೇ ಹೀಗೋ. ನಮ್ಮವರಿಗೆ ಕಷ್ಟ ಬಂತು ಅಂತ ಆದರೆ ಅದು ದೇವರು ಕೊಟ್ಟ ಪರೀಕ್ಷೆ. ನಮ್ಮ ವಿರೋಧಿಗಳಿಗೆ ಕಷ್ಟ ಬಂತು, ಪ್ರಶ್ನೆ ಎದ್ದಿತ್ತು ಅಂತಾದರೆ ಅದು ದೇವರು ಕೊಟ್ಟ ಶಿಕ್ಷೆ.
ಹ್ಮ್
ಹಾಗನ್ನಿಸ್ತದೆ ನನಗೆ. ಯಾಕೆ ಗೊತ್ತೋ?
ಹ್ಮ್ ಹ್ಮ್
ನಾನು ಆಡಿದ್ದದನ್ನೇ. ಇವರ ದುರ್ಗುಣಗಳನ್ನು ಹೊಗಳಬೇಕು, ಸಮರ್ಥಿಸಬೇಕು ಎನ್ನುವುದರಿಂದ ಅಲ್ಲ.
ಹ್ಮ್ ಹ್ಮ್
ಆ ನೆಲೆಯಲ್ಲಿ ನಿಂತ ಆ ಧರ್ಮವನ್ನೂ ಕಾಣಿಸದಷ್ಟು ಈ ದುರ್ಗುಣ ಆವರಿಸಿಕೊಂಡು ಬಿಟ್ಟಿತಲ್ಲ.
ಹ್ಮ್.
ಯಾಕೆಂದ್ರೆ ನಿನ್ನ ವ್ಯಾಖ್ಯಾನ ನನ್ನ ಅಂತರಂಗದಲ್ಲಿ ಹಾಗೆ ಹುಟ್ಟಿಸುವುದಕ್ಕೆ ತೊಡಗಿತ್ತು.
ಆಹಾ,
5 ಜನರ ಮಧ್ಯದಲ್ಲಾದರೂ ಭೀಮನನ್ನೇ ಆಯ್ಕೆ ಮಾಡಿಕೊಂಡ ಧರ್ಮಪಥದಲ್ಲಿ ನಿಂತ ಸುಯೋಧನ ಅಂತ ವ್ಯಾಖ್ಯಾನ ಮಾಡಲಿಕ್ಕೆ ಬರುವುದಿಲ್ಲ ಅಂತ ಕೇಳಿದ್ರೆ ಬರ್ತದೆ. ಆದರೆ ನಿನ್ನ ವ್ಯಾಖ್ಯಾನ ಕೇಳುವಾಗ ಹೌದಲ್ಲ, ಇಷ್ಟು ಜನರನ್ನು ತಪ್ಪಿಸುವ ಅವಕಾಶ ಇದ್ರೂ ಭೀಮನನ್ನೇ ಆಯ್ಕೆ ಮಾಡಿಕೊಂಡ, ಇವನ ಮೂಢತನ ಆಗಿ ಹೋಯ್ತಲ್ಲ.
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಅದು ವ್ಯಕ್ತಿತ್ವದಲ್ಲಿ ಒಂದು ಸಾತತ್ಯ, ಸತತತೆ ಇದ್ದರೆ ಆ ಅರ್ಥ ಹುಟ್ಟುತ್ತಿತ್ತು.
ಹಾಗೆಯೇ ಅದೇ
ಭೀಮನನ್ನೇ ಆಯ್ಕೆ ಮಾಡಿದ ಸುಯೋಧನನ ಆಯ್ಕೆ ಧಾರ್ಮಿಕ ಅಂತ ಯಾವಾಗ ಆಗುತ್ತಿತ್ತು ಅಂದರೆ, ದ್ಯೂತವನ್ನು ತನ್ನ ಪರವಾಗಿ ತಾನೇ ಆಡಿದರೆ ಆಗ್ತಿತ್ತು. ಶಕುನಿಯಿಂದ ಆಡಿಸಿ ಗೆದ್ದವನು ಭೀಮನನ್ನು ಆಯ್ಕೆ ಮಾಡಿದರೆ ಮಾಡಿದ ಆ ಆಯ್ಕೆ ದೈವದ್ದು ಅಂತ ಹೇಳಬೇಕು ಬಿಟ್ಟರೆ ಸುಯೋಧನದ್ದು ಅಂತ ಹೇಳುವುದಕ್ಕಾಗುವುದಿಲ್ಲ.
ಕೃಷ್ಣ
ಆದ್ರಿಂದ ಹೇಳಿದ್ದು ವ್ಯಕ್ತಿತ್ವವನ್ನು ಅದೇ ನಮಗೆ ಪ್ರತಿಕೂಲವಾದಾಗ ದುರ್ವ್ಯಾಖ್ಯಾನ ಅನ್ನುವುದು, ನಮಗೆ ಅನುಕೂಲವಾದಾಗ ಅದು ಇಲ್ಲ, ಇದು ಸರಿಯಾಗಿ ಸಮುಚಿತವಾದಂಥದ್ದು ಅಂತ ಹೇಳುವುದು. ಒಂದು ವ್ಯಕ್ತಿತ್ವವನ್ನು ಮೊದಲಿನಿಂದ ಸಾಧ್ಯ ಅಂತ ನೋಡು, ಆಗ ಗೊತ್ತಾಗ್ತದೆ ನಿನಗೆ.
ಕೃಷ್ಣ ನಾ ಸುಯೋಧನನನ್ನೋ ಶಕುನಿಯನ್ನೋ ಸಮರ್ಥಿಸುವುದಕ್ಕಲ್ವೇ ಅಲ್ಲ.
ಅಲ್ಲ, ಸಮರ್ಥನಲ್ಲ. ಈಗ ಸುಯೋಧನನ ಆಯ್ಕೆ ಧಾರ್ಮಿಕ ಅಂತ ಹೇಳುವುದಕ್ಕೆ ಬರುವುದಿಲ್ವೋ ಅಂತ ಕೇಳಿದರೆ ಬರುವುದೇ ಇಲ್ಲ ಅಂತ ನಾನು ಹೇಳುವುದಕ್ಕೆ ಖಚಿತವಾದ ನೆಲೆಯನ್ನು ಹೇಳಿದ್ದು.
ಕೃಷ್ಣ ಅದೇ ಯಾವ ನೆಲೆಯಲ್ಲಿ ನಿಂತು ಯಾರು ನಿರ್ಣಯ ಕೊಡುವವರು ಎನ್ನುವುದರ ಮೇಲೆಯೇ ವಿಷಯ ಇರುವುದು. ಅದಿಲ್ಲದೆ ಹೋದರೆ ಶಲ್ಯರಂಥವರ ಮಾತನ್ನು ಪುರಸ್ಕರಿಸುವ ಮನಸ್ಸಾಗಲಿಲ್ಲ ನೋಡು ಕರ್ಣನಿಗೆ.
ಆಗಲಿಲ್ಲ.
ಎರಡಲ್ಲ ನಾಲಿಗೆ ಒಂದು, ಒಂದು ಶರಸಂಧಾನ ನಾಲಿಗೆಯೊಂದು ಎಂಬ ದೃಢವಾದ ನಿರ್ಧಾರವನ್ನು ಮಾಡಿ ದ್ವೈರಥ ಯುದ್ಧದಲ್ಲಿ ತಾ ಇಟ್ಟ ಗುರಿಯನ್ನು ಬದಲಿಸುವುದಕ್ಕಿಲ್ಲ ಎಂಬ ಹಾಗೆಯೇ ಕಂಠವನ್ನೇ ಗುರಿಯಾಗಿಸಿ ಹೊಡೆದರೆ ಪ್ರತಿ ಅಸ್ತ್ರದಿಂದ ನಿವಾರಿಸಲ್ಪಟ್ಟಿದ್ದಲ್ಲ ಸರ್ಪಮುಖಿ ಶರಳು.
ಹ್ಮ್ ಹ್ಮ್
ಕೊರಳು ಬೇಕಾದಲ್ಲಿ ಕಿರೀಟ ಸಿಕ್ಕಿತು ಆ ಸರ್ಪಮುಖಿ ಸರಳಿ.
ಹ್ಮ್
ಅದೇ ಸರಳು ಮರಳಿ ಬಂದು ಇನ್ನೊಮ್ಮೆ ತೊಡು ಅಂತ ಹೇಳಿದ್ರು. ಕರ್ಣನ ದುರ್ಬುದ್ಧಿ ನೋಡು, ಅಲ್ಲ ದೈವ ಕೊಟ್ಟ ಶಿಕ್ಷೆ ನೋಡು, ಬುದ್ಧಿ ಬರಲಿಲ್ಲ ಅಂತ, ಅಧರ್ಮಿ ಬುದ್ಧಿ ಬರಲಿಲ್ಲ ಅಂತ ಕಾಣಿಸುವುದೇ ಇಲ್ಲ, ಕಾಣಿಸುವುದಿಲ್ಲ.
ಹ್ಮ್ ಹ್ಮ್
ನನಗೆ ಪಾಂಡವರ ಧಾರ್ಮಿಕತೆ ಹೇಗೆ ಪ್ರಪಂಚ ವ್ಯಾಪಕವಾಗಿ ಕಾಣಿಸ್ತದೋ ಅದರ ಬಗ್ಗಿದ್ದ ಅಸೂಯೆಯಿಂದಲ್ಲ ನಾ ಮಾತಾಡ್ತಾ ಇರುವುದು.
ಹ್ಮ್ ಹ್ಮ್ ಛ ಛ, ಧರ್ಮದ ಬಗ್ಗೆ ನೀ ಅಸೂಯೆ ಪಡುವವಳಲ್ಲ, ನನಗೊತ್ತು.
ಹಾಗಾದರೆ ಇಲ್ಲಿ ಒಂದು ಅಂಶವೂ ಕಾಣದೇ ಇರುವಷ್ಟು ದೈವ ಪ್ರಕೋಪ, ದೈವ ಮಾಯೆ, ಎಲ್ಲದಕ್ಕೂ ಹೀಗೆ ಉತ್ತರ ಕೊಡುವುದಕ್ಕೆ ತೊಡಗಿದರೆ ಈ ಪ್ರಪಂಚದಲ್ಲಿ ಸಮರ್ಥನೆ ಅಲ್ಲ, ಅದನ್ನು ನಿಯಂತ್ರಣ ಎಲ್ಲುಂಟು ಕೃಷ್ಣ? ಎಲ್ಲುಂಟು? ಸತ್ತ ಅಲ್ವಾ? ರಥಹೀನನಾಗಿ, ಸಾರಥಿ ವಿಹೀನನಾಗಿ, ರಥದ ಗಾಲಿಗಳು ಅದುವರೆಗೆ ಎಷ್ಟು ಜನರ ರಥ ಹೂತು ಹೋಗಿದೆಯೋ ಗೊತ್ತಿಲ್ಲ, ಕರ್ಣನ ರಥ ಹೂತು ಹೋಯಿತು. ಧೀರ ಯೋಧನಾಗಿ ಆವರೆಗೆ ಎಷ್ಟು ಬಾರಿ ಸೋತು ಪಲಾಯನದ ಮಾರ್ಗವನ್ನು ಹಿಡಿದ, ಬೆನ್ನು ತೋರಿಸಿದ ಕರ್ಣ ಅಂದು ಅಂತಹ ದಯನೀಯ ಸ್ಥಿತಿಯಲ್ಲಾದರೂ ಎದೆ ತೋರಿಸುತ್ತಲೇ, ಪಾರ್ಥ ನಿನ್ನ ಶರಕ್ಕೆ ಎದೆ ಕೊಡ್ತೇನೆ, ಆದರೆ ಎದ್ದು ನಿಲ್ಲುವುದಕ್ಕೊಂದು ಕ್ಷಣದ ಅವಕಾಶ ಕೊಡು ಅಂತ ಹೇಳಿದರೆ ನಿನ್ನ ರಥದಲ್ಲಿರುವ ನಿನ್ನುಪದೇಶವನ್ನು ಪಡೆದಂತಹ ಆ ಪಾರ್ಥ ಧನುಸ್ಸನ್ನು ಕೆಳಗಿಟ್ಟ. ವೈರಿಗಳಿಗಾಪತ್ತು ಎಸಗಿದಾಗಲೇ ಕೊಂದು ಕಳೆಯುವುದು ಧರ್ಮ ಅಂತ ಭೀಮಸೇನನ ಗದೆಗೆ ಸುಯೋಧನನ ತೊಡೆ ತೋರಿಸಿದ ದೈವವೇ ಕುಸಿದು ಧನುರ್ಬಾಣಗ ವಿರಹಿತನಾದ ಕರ್ಣನ ಕತ್ತನ್ನು ತೋರಿಸಿ ಕೊಂದಿತಲ್ಲ ದೈವ. ಪಾರ್ಥ ಕೊಂದನೋ ಗೊತ್ತಿಲ್ಲ, ಸುಯೋಧನನನ್ನು ಭೀಮ ಕೊಂದನೋ, ಕೊಂದ್ರಲ್ವೋ ಪ್ರಶ್ನೆ. ಹೀಗೆಲ್ಲ ಒಂದೊಂದಾಗಿ ಒಂದೊಂದಾಗಿ ಅರ್ಥವಿಸಿಕೊಳ್ಳುವುದಕ್ಕೆ ತೊಡಗಿದರೆ ಸುಯೋಧನನನ್ನು ಭೀಮ ಕೊಂದದ್ದಲ್ಲ, ಕರ್ಣನನ್ನು ಅರ್ಜುನ ಕೊಂದದ್ದಲ್ಲ, ಯಾರನ್ನು ಯಾರೂ ಕೊಂದದ್ದಲ್ಲ. ಗಾಂಧಾರಿ ನಿನಗೆ ಹುಚ್ಚು ಹಿಡಿದಿದೆ ಅಂತ ಹೇಳಿದ್ರೆ ತಪ್ಪ ಕೃಷ್ಣ?
ಅಭಿಮನ್ಯುವನ್ನು ಯಾರು ಕೊಂದ್ರಮ್ಮ?
ರಣರಂಗ ಕೊಂದಿತು.
ಅದೇ ರಣರಂಗ ಕರ್ಣನನ್ನು ಕೊಂದಿತು.
ಹೌದೋ ಕೃಷ್ಣ, ನುಂಗಿತಲ್ಲ.
ಇವನನ್ನು ನುಂಗಿತಲ್ಲ.
ಚಕ್ರವ್ಯೂಹ ಮೆರೆದ ಪಾತಿಯ ಧನುವ ಚಕ್ರ ವ್ಯೂಹವ ಹೊಕ್ಕು ಮೆರೆದ ಪಾರ್ಥಿಯ ಧನುವ ಚಕ್ರ ವ್ಯೂಹವ ಹೊಕ್ಕು ಮೆರೆದ ಪಾರ್ಥಿಯ ಧನುವ ಟಕ್ಕಾನದದಿ ಹಿಂದಿನದ ಪಾತಿಯ ಧನುವ ಟಕ್ಕನದದಿ ಹಿಂದಿನಿಲ್ದ. ಆ ಚಕ್ರವ್ಯೂಹವ ಪಕ್ಕೋ ಮೆರೆದ ಪಾತಿಯ ಧನುವ ಟಕ್ಕನದದಿ ಹಿಂದಿನಿಲ್ದ ಟಕ್ಕನದದಿ ಹಿಂದಿನಿಲ್ದ ಅಮ್ಮ. ಆ ಆ
<laughs>
ರಿತೋಂ ಆಗ.
ತಕ್ಕಾನಂದಾದೆ ಹಿಂದಿನ ಆಗ ಇಕ್ಕಡಿಗೈದ ಧರ್ಮೇಷ್ಠನಾಥನ, ಇಕ್ಕಡಿಗೈದ ಧರ್ಮಿಷ್ಠನಾಥನ ಕರ್ಮ ಕರ್ಮ ಚೊಕ್ಕದಿ ಫಲವಿತು ದವಗೆ, ಕರ್ಮ ಚೊಕ್ಕದಿ ಫಲವಿತು ದವಗೆ. ಇಕ್ಕಡಿಗೈದ ಧರ್ಮಿಷ್ಠನಾಥನ ಕರ್ಮ ಚೊಕ್ಕದಿ ಫಲವಿತು ದವಗೆ, ಕರ್ಮ ಚೊಕ್ಕದಿ ಫಲವಿತು ದವಗೆ. ಇಕ್ಕಡಿಗೈದ ಧರ್ಮಿಷ್ಠನಾಥನ ಕರ್ಮ ಚೊಕ್ಕದಿ ಫಲವಿತೋದವಗೆ ಕರ್ಮ ಚಕ್ಕದಿ ಫಲವಿತೋದವಗೆ ಪಾರ್ತಿಯ ಧನುವ ಟಕ್ಕನಂದದಿ ಹಿಂದಿನಿಲ್ದಾಗ. ಇಕ್ಕಡಿಗೈದ ಧರ್ಮಿಷ್ಠಾನೋದನ ಕರ್ಮ ಚಕ್ಕದಿ ಫಲವಿತ್ತದವಗೆ. ಚಕ್ರವ್ಯೂಹವ ಮೆರೆದ ಪಾರ್ತಿಯ ಧನುವ ಟಕ್ಕನಂದದಿ ಹಿಡಿದ ಅಮ್ಮ.